ಋಷಿ ಮುನಿ ಮತ್ತು ಅವ್ರ ಪತ್ನಿ ಇರ್ತಾರೆ, ಹೊಸ್ದಾಗಿ ಮದುವೆ ಆಗಿರ್ತಾರೆ. ಆದರೆ ಅವರು ಹೊಸ್ದಾಗಿ ಮದುವೆ ಆದಡೆ ಆ ಋಷಿಗೊಂದು ಸಾಧನೆ ಮಾಡಬೇಕು ಅನ್ನೋದು, ಏನೋ ಒಂದು ಗ್ರಂಥ ಬರಿಬೇಕು ಅನ್ನೋ ತಲೆಗೆ ಬರುತ್ತೆ. ಆ ಗ್ರಂಥ ಬರೆಯೋಕ್ಕೋಸ್ಕರ ಕುಂತು ಬಿಡ್ತಾರೆ ಮದುವೆ ಆದಡೆ. ಅದು ಸುಮಾರು ವರ್ಷಗಳಾಗುತ್ತೆ. ಆದರೆ ಅವ್ರ ಪತ್ನಿ ಇದಾರಲ್ಲ, ನನ್ನ ಗಂಡ ಗ್ರಂಥ ಬರ್ ಈಗಿನ ದಿನಗಳಲ್ಲಿ ಇದಕ್ಕೂ ಕಂಪೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ಕಂಪೇರ್ ಮಾಡೋಷ್ಟು ದೊಡ್ಡವಳಲ್ಲ, ಆದರೂ ಈಗಿನ ನಾವು ತುಂಬ ತಾಳ್ಮೆ ಇಲ್ಲದಂಥ ಹೆಣ್ಮಕ್ಳು ನಾವೀಗ ಈಗಿರೋ ಪರಿಸ್ಥಿತಿಲಿ. ಒಂದು ಸ್ವಲ್ಪ ಏನಾರು ಅಂದಟ್ಟೆ ಹಂಗೆ ಸಿಡಿ ಬಿಡಿ ಮಾಡ್ತಿರ್ತೀವಿ ಹಂಗೆ. ಅವ್ರು ಅವ್ರ ಕಷ್ಟನ ಅರ್ಥ ಮಾಡ್ಕೊಳಲ್ಲ ನಾವು. ಅದನ್ನ ಐದು ನಿಮಿಷ ಕೂತ್ಕೊಂಡು ತಾಳ್ಮೆ ಯೋಚನೆ ಮಾಡೋಂಥ ಪರಿಸ್ಥಿತಿನೂ ನಮ್ಮಲ್ಲಿಲ್ಲ, ಅಷ್ಟು ತಾಳ್ಮೆ ಇಲ್ಲ ಅಂಥರು. ಆ ಋಷಿಮುನಿಗಳು ಋಷಿ ಕುಂತರು ಗ್ರಂಥ ಬರೆಯೋಕ್ಕೆ. ಆ ತಾಯಿ ಮದುವೆ ಆದಂಥ ಹೆಣ್ಮಗಳು ಅವರು ಉಪಚಾರ ಹೆಂಗೆ ಅಂದರೆ, ಅವರಿಗೆಲ್ಲ ಪ್ರತಿಯೊಂದು ಆ ಕುಂತತ್ರನೇ ಊಟದ್ದು ತಿಂಡಿದ್ದು, ಒಂದು ಬೆಳಕಿಲ್ಲ ಅಂದರೆ ಬೆಳಕು, ಅವರಿಗೆಲ್ಲ ವ್ಯವಸ್ಥೆ, ಆ ಗ್ರಂಥ ಬರೆಯೋಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಎಲ್ಲ ಮಾಡಿಕೊಡ್ತಾರಂತೆ ಅವರು. ಆ ತಾಯಿ ಹೆಂಡ್ತಿ ಅಂದರೆ ಅದು ಸುಮಾರು ವರ್ಷಗಳಾದ ಮೇಲೆ ಅದು ಸ್ಟೋರಿ ನೆನಪಿದೆ ನನಗೆ ಆ ಋಷಿಮುನಿಗಳ ಹೆಸರು.